ಯಾವ್ದೆಲ್ಲ ಉದ್ದೇಶದಿಂದ ಈ ಸ್ಟಾಪ್ ಒನ್ ಸೆಂಟರ್ ಅನ್ನೋಂಥದ್ದು ಒಂದು ಯೋಜನೆನ ಜಾರಿ ತಂದೀವಿ ಅನ್ನೋದ್ರ ಬಗ್ಗೆ ಅದಕ್ಕೆ ಕನ್ಸಲ್ಟೆಂಟ್ ಬಂದಿದ್ದಾರೆ ಡಿಸ್ಟ್ರಿಕ್ಟ್ನಿಂದ. ಅವ್ರು ನಿಮಗೆ ಇದನ್ನ ಮಾಹಿತಿನ ಹೇಳ್ತಾರೆ. ನೀವು ಸೊಸೈಟಿನಲ್ಲಿ ಇರುವಾಗ ಆಗಲಿ, ನಿಮಗೆ ಎಲ್ಲೇ ಆ ಥರದ್ದು ಯಾರಾದರೂ ನೊಂದ ಮಹಿಳೆಯರು ಅಥವಾ ಇನ್ನೇ ಯಾರಾದರೂ ನಿಮಗೆ ಕಂಡು ಬಂದರೆ ಅವ್ರಿಗೆ ನಿಮಗೆ ಸಹಾಯ ಹಸ್ತನ ಚಾಚಲಿಕ್ಕೆ ನಿಮಗೆ ಮಾಹಿತಿ ಇದ್ದರೆ ಅಟ್ಲೀಸ್ಟ್ ಸಮಾಜದಲ್ಲಿ ಯಾರಿಗೂ ಆ ಥರ ತೊಂದರೆ ಆಗದಂಗೆ ನೀವು ಕಾಪಾಡ್ಕೋಬೋದು ಅನ್ನೋ ಕಾರಣಕ್ಕೆ ಅವರು ಇರುವಂಥ ಅಲ್ಪ ಸಮಯದಲ್ಲೇ ನಿಮಗೆ ಆ ಮಾಹಿತಿನ ಹೇಳ್ತಾರೆ. ಇದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಕ್ಲಾರಿಫಿಕೇಶನ್ ಬೇಕಿದ್ರೆ ಅವ್ರನ್ನ ಸಂಪರ್ಕಿಸಿ, ಅವರು ನಿಮಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಹೇಳಿ.
ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಇಲ್ಲಿ ಒಬ್ಬರು ಕೇಂದ್ರದ ಆಡಳಿತಾಧಿಕಾರಿ ಅಂತ ಹೇಳಿ ನಾನು ಸುಜಾತ ಶಾಸ್ತ್ರಿಮಠ ಅಂತ ಹೇಳಿ, ಒಬ್ಬರು ಆಪ್ತ ಸಮಾಲೋಚಕರು, ಇಬ್ಬರು ಕಾನೂನು ಸಲಹೆಗಾರರು, ಇಬ್ಬರು ಸಮಾಜ ಕಾರ್ಯಕರ್ತರು, ಇಬ್ಬರು ಸ್ವಚ್ಛತಾಗಾರರು. ಈ ನಮ್ಮಲ್ಲಿ ಎಂತಿಂಥ ಪ್ರಕರಣಗಳು ಬರ್ತಪ್ಪ ಅಂದ್ರೆ ಕೌಟುಂಬಿಕ ದೌರ್ಜನ್ಯ, ಮಹಿಳೆ ಮತ್ತು ಮಕ್ಕಳ ಅತ್ಯಾಚಾರ ಪ್ರಕರಣಗಳು, ಲೈಂಗಿಕ ದುರುಪಯೋಗಕ್ಕೆ ಒಳಗಾದ ಮಕ್ಕಳು, ಬಾಲ್ಯ ವಿವಾಹ, ಕಾಣೆಯಾಗಿರುವ ಪ್ರಕರಣಗಳು. ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಒಂದೇ ಮನೆಯಲ್ಲಿ ಅತ್ತೆ ಮಾವ ಗಂಡ ಮೈದ ಆ ಮಹಿಳೆಗೆ ಏನಾದ್ರೂ ದೌರ್ಜನ್ಯ ಮಾಡಿದ್ರೆ ನಾವು ಕೌಟುಂಬಿಕ ದೌರ್ಜನ್ಯ ಅಂತೀವಿ. ಅಂತ ಪ್ರಕರಣ ನಮ್ಮಲ್ಲಿ ಬಂದ್ರೆ, ಮಹಿಳೆ ಬಂದ್ರೆ ನಾವು ಆ ಒಂದು ಅರ್ಜಿಯನ್ನ ಸ್ವೀಕಾರ ಮಾಡಿಕೊಂಡು ಆ ಗಂಡನ ಕರೆಸಿ ನಾವು ಆಪ್ತ ಸಮಾಲೋಚನೆ ಮಾಡಿ ರಾಜಿ ಸಂಧಾನ ಮಾಡುವಂಥದ್ದು. ಇಲ್ಲ ಗಂಡ ಬಹಳ ದೌರ್ಜನ್ಯ ಮಾಡ್ಯಾರ, ಕೊಳ್ಳಿ ತೊಗೊಂಡು ಕೊಚ್ಚನ, ಸೀಮೆ ಎಣ್ಣೆ ಹಾಕಿ ಏನಾದ್ರೂ ಸುಟ್ಟ ಗಾಯಗಳು ಮಾಡಿದ್ನಪ್ಪ ಅಂದ್ರೆ ಕಂಪಲ್ಸರಿ ಎಫ್ I R ಆಗುತ್ತಾ. ಮಹಿಳೆ ಪೊಲೀಸ್ ಸ್ಟೇಷನ್ ಹೋಗಿ ಎಫ್ I R ಹಾಕುವಂಥದ್ದಲ್ಲ. ನಾವು ಆ ಒಂದು ಪ್ರಕರಣ ಯಾವ ಸ್ಟೇಷನ್ನಿಂದ ಮಹಿಳೆ ಬಂದಿರ್ತಾಳ ಆ ಸ್ಟೇಷನ್ಗೆ ನಾವು ಪಿ ಎಸ್ ಐ ಮತ್ತು ಸಿ ಪಿ ಐ ಸರ್ಗೆ ಕಾಲ್ ಮಾಡಿದ್ರೆ ನಮ್ಮ ಸಖಿ ಒನ್ ಸ್ಟಾಪ್ ಸೆಂಟರ್ದಲ್ಲೇ ಬಂದು ಆ ಒಂದು ಮಹಿಳೆಯ ಫಿರ್ಯಾದಿಯನ್ನು ಎಫ್ I R ನಮ್ಮ ಸಖಿ ಒನ್ ಸ್ಟಾಪ್ ಸೆಂಟರ್ ದಾಖಲು ಮಾಡುವಂಥದ್ದು. ಎಲ್ಲ ನಾ ಟಿವಿಯಲ್ಲೆಲ್ಲ ನೋಡಿದೀವಿ, ಪೋಕ್ಸೋ ಕಾಯ್ದೆಯಲ್ಲಿ ಎಫ್ I R ದಾಖಲಾಯಿತು, ಮಹಿಳೆಯರ ಮೇಲೆ ಎಫ್ I R ದಾಖಲಾಯಿತು. ಬೇರೆ ಡಿಸ್ಟಿಕ್ದಲ್ಲಿ ಬಿಡಮ್ಮ, ನಮ್ಮ ಗದಗ ಜಿಲ್ಲೆಯಲ್ಲಿ ಎರಡು ನೂರ ಇಪ್ಪತ್ತೊಂಬತ್ತು ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣಗಳಾಗಿದೆ. ನಾವೆಲ್ಲ ನೋಡಿದೆವು, ನಮ್ಮ ಚಿತ್ರದುರ್ಗ ಮುರುಘಾಮಠ ಅಜ್ಜನ ಮೇಲೆ ಪೋಕ್ಸೋ ಕಾಯ್ದೆಯಲ್ಲಿ ಎಫ್ I R ದಾಖಲಾಯಿತು. ಎರಡು ನೂರ ಇಪ್ಪತ್ತೊಂಬತ್ತು ಮಕ್ಕಳು ನಮ್ಮ ಗದಗ ಜಿಲ್ಲೆಯಲ್ಲಿ ಯಾರಿಂದ ನಮ್ಮ ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿದ್ದಾರಪ್ಪ ಅಂದ್ರೆ, ಒಂದು ನೀವು ಕೇಳಿರ್ಬೋದು ಸ್ಟೋರಿ, ಏಪ್ರಿಲ್ ತಿಂಗಳಲ್ಲಿ ಒಂದು ಟಿವಿಯಲ್ಲಿ ಸಿಬ್ಬಂದಿದ್ರಿ, ಮುಂಜಾನೆ ಹೇಳೋದು, ಕೆಲಸ ಮಾಡೋದು, ಆಫೀಸ್ ಬರೋದು, ರಾತ್ರಿ ಹೋಗೋದು, ಅಡಿಗೆ ಮಾಡೋದು, ಊಟ ಮಾಡೋದು, ಮಕ್ ಮಕ್ಕೊಂಬಿಡೋದು. ಮಕ್ಕಳ ಕಡೆ ಜಾಸ್ತಿ ಗಮನವನ್ನ ನಾವು ಕೊಡ್ತಾ ಇಲ್ಲ. ಅರ್ಧ ತಾಸಾದ್ರೂ ನಾವು ಮಕ್ಕಳ ಜೊತೆ ಊಟ ಮಾಡಿ, ಏನಮ್ಮ ತಿಂದೇವ, ಶಾಲೆಗೆ ಏನು ಯಾವಾಗ ಹೋಗಿದಿ, ಏನ್ ಮಾಡಿದಿ, ಏನು ಬರ್ದಿದಿ, ಮಂತ್ಲಿ ಮಂತ್ಲಿ ನಮ್ಮ ಮಗು ಡೇಟ್ ಆಗ್ತಾಳೋ ಇಲ್ಲ ಚೆಕ್ ಮಾಡುವಂತ ಪರಿಸ್ಥಿತಿ ಈಗಿಂದಾಗಿದೆ. ಅದಕ್ಕ ದಯವಿಟ್ಟು ಮಕ್ಕಳ ಕಡೆ ಜಾಸ್ತಿ ಏನ ಗಮನ ಕೊಡ್ರಿ. ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳಾಯ್ತು ಅರವತ್ತೇಳು, ಬಟ್ ಅದು ರಿಯಲ್ ಆಗಿ ಅಂತೂ ಅಲ್ಲ ಅಲ್ಲ ಗಂಡನ ಬಿಡೋದು, ಅನೈತಿಕ ಸಂಬಂಧ ಇಟ್ಕೋದು, ಅನೈತಿಕ ಸಂಬಂಧ ಇಟ್ಟಕಂಡ್ರ ಗಂಡ ಗೊತ್ತೈತು, ಊರಾಗ ಗೊತ್ತೈತ, ಮಹಿಳೆ ಏನ್ ಮಾಡ್ತಾಳ, ನನ್ನ ಮೇಲೆ ಅತ್ಯಾಚಾರ ಆಯ್ತೈತೆ. ಅಂತ ಪ್ರಕರಣಗಳು ಕೂಡ ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳಿದೆ. ಅಪರಿಚಿತ ವ್ಯಕ್ತಿಯಿಂದ ಮೂರು ನಮ್ಮ ಗದಗ ಜಿಲ್ಲೆಯಲ್ಲಿದೆ. ಹಾವೇರಿ ಜಿಲ್ಲಾದವ ಏಳು ಜನ ಮಹಿಳೆಯರಿಗೆ ನಮ್ಮ ಗದಗ ಜಿಲ್ಲೆಯಲ್ಲಿ ಅತ್ಯಾಚಾರ ಮಾಡ್ದ. ಅದರಲ್ಲಿ ಬಂದಿದ್ದು ಬೆಳಕಿಗೆ ನಮ್ಮ ಸಖಿ ಒನ್ ಸ್ಟಾಪ್ ಸೆಂಟರ್ದಲ್ಲಿ ಎರಡು. ಅವ ಏನಪ್ಪ ಅಂದ್ರೆ ಮಹಿಳೆ ಒಟ್ಟೆಲ್ಲೋ ಒಂದು ರೋಡಲ್ಲಿ ತುಳು ಒಬ್ಬಂಟಿಯಾಗಿ ನಿಂತಿದ್ದಳಪ್ಪ ಅಂದ್ರೆ ಬೈಕ್ ಮೇಲೆ ಹತ್ತಿಸ್ಕೊಂಡು ಹೋಗೋದು, ಆಕಿನ ಮೈ ಮೇಲಿರುವಂಥ ಬಂಗಾರದ ಸಾಮಾನುಗಳನ್ನು ಕಸಗೋದು, ಅವಳ ಮೇಲೆ ಅತ್ಯಾಚಾರ ಮಾಡಿ ಬಿಟ್ಟು ಬಿಡೋದು. ಇಂಥ ಪ್ರಕರಣಗಳು ಕೂಡ ನಮ್ಮ ಸಖಿ ಒನ್ ಸ್ಟಾಪ್ ಸೆಂಟರ್ದಲ್ಲಿ ದಾಖಲಾಗ್ಯಾವ. ಮತ್ತು ನಮ್ಮ ಇಲಾಖೆಯಲ್ಲಿ ಇನ್ನೂ ಅದಾವ. ಬಾಲಕಿಯರ ಬಾಲಮಂದಿರ ಇದೆ, ಬಾಲಕರ ಬಾಲಮಂದಿರ ಇದೆ, ದತ್ತು ಅಮೂಲ್ಯ ಸ್ವೀಕಾರ ಕೇಂದ್ರ ಇದೆ, ಸರ್ಕಾರಿ ಸ್ವೀಕಾರ ಕೇಂದ್ರ ಅಂತಿದೆ. ನಿಮಗೇನಾದರೂ ಇಲ್ಲೆಲ್ಲ ಸಿಬ್ಬಂದಿಗಳು ನಿಮಗೇನಾದ್ರೂ ಗಮನಕ್ಕೆ ಕಂಡು ಬಂದ್ರ ಇದು ಬಾಲಕಿಯರ ಬಾಲಮಂದಿರ ಎದಕ್ಕಪ್ಪ ಅಂದ್ರ ಮಗು ಅತ್ಯಾಚಾರಕ್ಕೆ ಒಳಗಾಗಿತ್ತಪ್ಪ ಅಂದ್ರ, ಬಾಲ್ಯ ವಿವಾಹಕ್ಕೆ ಒಳಗಾಗಿತ್ತಪ್ಪ ಅಂತ ತಂದೆ ತಾಯಿ ಇದ್ದು ತಂದೆ ತಾಯಿ ಮರಣ ಹೊಂದು ಮಗು ಏನಾದ್ರೂ ಬೇರೆಯವರ ಆಶ್ರಯದಲ್ಲಿ ಶಾಲೆ ಕಲಿತಾ ಇತ್ತಪ್ಪ ಅಂತ ಅಂತ ಮಕ್ಕಳಿಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಬಾಲಕಿಯರ ಬಾಲ ಮಂದಿರದಲ್ಲಿ ಇಟ್ಟು ನಾವು ಉಚಿತವಾಗಿ ಶಿಕ್ಷಣವನ್ನ ಕೊಡಿಸುವುದು ನಮ್ಮ ಸಖಿ ಒನ್ ಸ್ಟಾಪ್ ಸೆಂಟರ್ದು ಕೂಡ.